ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿನೇಶನ್. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು welcome to Savitha Samaja in Kannada. ಇವತ್ತು ಏನಪ್ಪಾ ವಿಷಯ ಅನ್ನೋಕ್ಕಿಂತ ಮುಂಚೆ ಗುರುವರ್ಯ ಎಂಟ್ರಿ ಪ್ಲೀಸ್.
ಕನ್ನಡಿಗ ನಾನು ಎನ್ನಲೆನಗೆ ಅದುರ ಇಂಗ್ಲಿಷಿನ ಇಬ್ಬಂದಿ.
ಇವತ್ತು ನಾವ್ ಎಲ್ಲಿದೀವಪ್ಪ ಅಂದ್ರೆ S L V fast food ಹತ್ರ ಬಂದಿದೀವಿ ಸ್ನೇಹಿತರೆ. ಬನ್ನಿ, ಇಲ್ಲಿ ಟೇಸ್ಟ್, ಕ್ವಾಂಟಿಟಿ ಮತ್ತೆ ಕ್ವಾಲಿಟಿ ಎಲ್ಲ ಯಾವ ತರ ಇದೆ ಅಂತ ನಾವು ಚೆಕ್ ಮಾಡಿ ನಿಮ್ಗೂ ಹೇಳಿ ತಿಳ್ಸೋಣ ಅಂತ. ಬನ್ನಿ ಫಸ್ಟ್ ಟೇಸ್ಟ್ ನೋಡೋಣ.
ಆಹಾ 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 ಆಹಾ.
ಈಗ ನಾವು ಬಂದು ಫಸ್ಟ್ ತಟ್ಟೆ ಇಡ್ಲಿ ಮತ್ತೆ ಎರಡು ಉದ್ದಿನ ವಡೆ ಕೊಟ್ಟಿದ್ದಾರೆ ಒಂದ್ ಪ್ಲೇಟ್ಗೆ, ಮತ್ತೆ ಸಾಗು ಮತ್ತೆ ಚಟ್ನಿ ಕೊಟ್ಟಿದ್ದಾರೆ. ಬನ್ನಿ ಟ್ರೈ ಮಾಡೋಣ. ಇಡ್ಲಿ ಅಂತೂ ಸಾಫ್ಟ್ ಆಗಿದೆ, ಹೆವಿ ಸಾಫ್ಟ್ ಅಲ್ಲ, ಸಾಫ್ಟ್ ಆಗಿದೆ. ಚಟ್ನಿ ಜೊತೆ ಹತ್ಕೊಂತೀನಿ ನಾನು ಫಸ್ಟ್ ಟ್ರೈ ಅಲ್ಲಿ. ಕಾಯಿ ಚಟ್ನಿ ಹೆವಿ ಸಖತ್ತಾಗಿದೆ ಗುರು. ಅಂದ್ರೆ ಕಾಯಿ ಒಂಥರ ಅಂದ್ರೆ ಕಾಯಿ ಚಟ್ನಿ ಅಂತ ಸಡನ್ ಹೇಳ್ಬೋದು, ಆ ತರ ಟೇಸ್ಟ್ ಕೊಡುತ್ತೆ. ಸಾಗು ಜೊತೆ ಸಕ್ಕತ್ತಾಗಿದೆ ಸೀರಿಯಸ್ಲಿ. ವಡೆನೂ ಅಷ್ಟೇ ಜಾಸ್ತಿ ಕ್ರಿಸ್ಪಿ ಆಗಿದೆ, ಆಯಿಲ್ ಇಲ್ಲ. ಚಟ್ನಿ ಜೊತೆ ಹೊತ್ಕೊಂಡು ತಿನ್ನೋಣ. ಪುಟ್ ಪುಟ್ ಉದ್ದಿನವಡೆ ಆದ್ರೂ ಸಕ್ಕತ್ತಾಗಿದೆ. ಚಟ್ನಿ ಮಾತ್ರ ನಂಗೆ ಹೆವಿ ಇಷ್ಟ ಆಯ್ತು, ಸೈಕಾಗೈತೆ ಚಟ್ನಿ ಮಾತ್ರ. ಆ ಎಂ ಎಸ್ ಕೆ ಅಂತ ನಾವು ಹೋದ್ ವಿಡಿಯೋದಲ್ಲಿ ಮಾಡಿದ್ವಲ್ಲ, ಅದಕ್ಕೆ ಸಾಥ್ ಕೊಡುತ್ತಿದ್ದು, ಅಷ್ಟು ಚೆನ್ನಾಗಿದೆ ಸೀರಿಯಸ್ಲಿ. ಇನ್ನೊಂದ್ ಬೈಟ್ ತಗೊಂಡು ನೆಕ್ಸ್ಟ್ ಐಟಮ್ ಬಂದ್ ಬನ್ನಿ. ಈಗ ನಾವು ಮುಂದಿನ ಐಟಮ್ ಹೋಗೋಕ್ಕಿಂತ ಮುಂಚೆ ಕಸ್ಟಮರ್ ರಿವ್ಯೂ ತಗೊಂತ ಇದೀವಿ. ಅಣ್ಣ, ತಮ್ಮ ಹೆಸರು?
ಮಾದೇಗೌಡ ಪಾಟೀಲ್ ಅಂತ.
ಅಣ್ಣ, ಇಲ್ಲಿ ನಿಮ್ಗೆ ಇಷ್ಟಪಟ್ಟು ತಿನ್ನುವಂತ ಐಟಮ್ ಯಾವುದು?
ನಾಷ್ಟಾ ರೈಸ್ ಬಾತು, ಚಿತ್ರಾನ್ನ, ಪುಳಿಯೋಗರೆ ಎಲ್ಲ ಚೆನ್ನಾಗ್ ಮಾಡ್ತಾರೆ.
ಹಾ ಹಾ
ನಾವ್ ಎರಡು ವರ್ಷದಿಂದ ಇದನ್ನೇ ತಿಂತಾ ಇದ್ದೇವೆ ಈ ಹೋಟ್ಲಲ್ಲಿ.
ಹಾ ಹಾ ತುಂಬಾ ಚೆನ್ನಾಗ್ ಮಾಡ್ತಾರಾ?
ಚೆನ್ನಾಗ್ ಮಾಡ್ತಾರೆ. ಹಾ, ಕಸ್ಟಮರು ಬೇಜಾನು ಬರ್ತಾರೆ.
ಹಾ
ಚೆನ್ನಾಗಿ ಮಾಡ್ತಾರೆ ಅಡಿಗೆ ಎಲ್ಲ ಕ್ಲೀನ್ ಆಗಿ.
ಕ್ಲೀನ್ ಆಗಿರುತ್ತೆ, ಏನು ಕಸ ಗಿಸ ಏನು ಮಾಡಲ್ಲ.
ಏನಿಲ್ಲ, ಕ್ಲೀನ್ ಆಗಿದೆ.
ಸರಿ ಅಣ್ಣ, thank you.
ಸರಿ.
ನಾ ಇವತ್ತು ಇನ್ನೊಬ್ರು ರಿವ್ಯೂ ತಗೊಂಡಿದ್ವಿ ಇನ್ನೊಂದು ಐಟಮ್ ಹೋಗೋಕ್ಕಿಂತ ಮುಂಚೆ. ಆ ಹಿಂದಿ ಹುಡುಗರು ಇದ್ದಾರೆ ಇಲ್ಲಿ, ಬನ್ನಿ ಮಾತಾಡ್ಸೋಣ. ಹಲೋ ಭಯ್ಯ, ತುಮಾರ್ ನಾಮ್ ಕ್ಯಾ ಭಯ್ಯ?
ಹ್ಮ್. ಸಂತೋಷ್.
ಇವ್ರ ನಾಮ್, ಇವ್ರ ಹೆಸರು ಸಂತೋಷ್ ಅಂತೆ. ನನ್ ಅವ್ರ ಹಿಂದಿಲ್ ಮಾತಾಡ್ತಾರೆ, ನಾನು ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡ್ತೀನಿ, ಅದನ್ನ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ಪ್ಲೀಸ್.
ಆ, ಭಯ್ಯ ತುಮ್ ಇದರ್ ಇದರ್ ಕಿತ್ನೆ ಸಾಲ್ ಸೆ ಖಾ ರಹಾ ಹೈ ಖಾನಾ?
एक साल हो गया।
ಇವರು ಇಲ್ಲಿ ಬಂದು ಒಂದು ವರ್ಷದಿಂದ ಊಟ ಮಾಡ್ತಾ ಇದಾರಂತೆ. ಭಯ್ಯ ಖಾನಾ ಕೈಸಾ ಹೈ?
बहुत बढ़िया है।
ಇಲ್ಲಿ ತುಂಬಾ ಊಟ ಚೆನ್ನಾಗಿರುತ್ತಂತೆ. ಭಯ್ಯ ತುಮ್ ತುಂಬಾ Best ಅಯ್ಯೋ, ಅವರು ಇಲ್ಲಿ ತಿಂತಾರ ಒಂದು ವರ್ಷದಿಂದ ಒಳ್ಳೆ ಊಟ ಮತ್ತು ರುಚಿಕರವಾಗಿರುತ್ತಂತೆ.
Best dinner, best and healthy dinner. Healthy.
ಭಯ್ಯ ತುಮ್ ಇದರ ಟೇಸ್ಟಿ ವಾಲ ಪಸಂದ್ ತುಮಾರ ಮನ್ ಪಸಂದ್ ಕ್ಯಾಸ ಕ್ಯಾ ಖಾತಾ high?
Masala Masala dosa, ragi dosa.
Masala dosa और ರಾಗಿ ದೋಸೆ. ಇವರು ಇಲ್ಲಿ ತುಂಬಾ ಖುಷಿಯಿಂದ ತಿನ್ನೋ ಐಟಮ್ ಅಂದ್ರೆ ಮಸಾಲೆ ದೋಸೆ ಮತ್ತೆ ರಾಗಿ ದೋಸೆ ತಿಂತಾರಂತೆ. ಭಯ್ಯ ಹಾ
ये ये दोनों मेरा फेवरेट है, लेकिन राइस भी बहुत अच्छा है।
ಇವರು ರೈಸ್ ತುಂಬಾ ಚೆನ್ನಾಗಿ ತಿಂತ ರೈಸ್ ತುಂಬಾ ಚೆನ್ನಾಗಿರುತ್ತಂತೆ ಇಲ್ಲಿ. ಭಯ್ಯ ಅವ್ರ ಹೆಲ್ದಿ ಐಟಮ್ ಹೆಲ್ದಿ ಸೆ ಕರ್ತಾ ಹೈ वो हेल्दी से रेडी करता है वो.
हाँ, जल्दी।
हेल्दी हेल्दी एकदम हेल्दी.
हेल्दी, एकदम हेल्दी। हाँ।
वो कुछ कुछ फास्ट फूड में फास्ट फूड में है ना, कुछ कुछ लोग कल से कल बना हुआ ना वो खाना डालता है.
राइस। नहीं नहीं।
अभी वो इधर कैसा कैसा है?
हम्म, वो इधर में हमेशा भीड़ रहता है, बहुत क्राउडेड रहता है।
हाँ, मैं क्या बोल रहा हूँ, कल हाँ ठीक है ठीक है.
हाँ, वही बोल रहा है। तो क्राउडेड रहता है, तो उससे क्या होता है, इन लोगों का हमेशा स्टॉक जल्दी जल्दी खत्म होता है, तो हमेशा फ्रेश खाना मिलता है।
हाँ ಹಾ ಇವ್ರು ಹೇಳ್ತಾ ಇದಾರೆ ಸ್ಟಾಕು ಅಂದ್ರೆ ಜಾಸ್ತಿ ಜನ ಬರ್ತಾರಲ್ಲ, ಅದಕ್ಕಿಂತ ಅದಕ್ಕೋಸ್ಕರ ಸ್ಟಾಕ್ ಇರೋದೇ ಇಲ್ವಂತೆ ಇವ್ರ ಹತ್ರ, ಬೇಗ ಖಾಲಿ ಆಗುತ್ತಂತೆ. ಅದಾದ್ಮೇಲೆ ಬನ್ನಿ ನಾವು ರಾಗಿ ದೋಸೆ ಟ್ರೈ ಮಾಡೋಣ. ಬನ್ನಿ ಬನ್ನಿ ಬೇಗ ಹೋಗೋಣ. ನಾವು ಬಂದು ಹಿಂದಿ ಹುಡುಗ ಹೇಳ್ದಂಗೆನೆ ರಾಗಿ ದೋಸೆ ತಗೊಂಡಿದೀವಿ ನೆಕ್ಸ್ಟ್. ಬನ್ನಿ ಸುಮ್ನೆ ಟೈಮ್ ವೇಸ್ಟ್ ಮಾಡ್ತೀನಿ ನಾನು. ಹೆವಿ ಸಾಫ್ಟ್ ಮತ್ತೆ ಕ್ರಂಚ್ ಆಗಿದೆ ಗುರು, ಸೀರಿಯಸ್ಲಿ. ಆಲೂಗೆಡ್ಡೆ ಪಲ್ಯ ಫಿಲ್ ಮಾಡಿದ್ದಾರೆ ಎಲ್ಲ ಲೆಸಲು. ಬನ್ನಿ ಚಟ್ನಿ ಜೊತೆ ತಗೊಂತಾ ಇದೀನಿ. ನಾರ್ಮಲ್ ದೋಸೆ ತಿನ್ನೋ ಬದಲು ಇದು ತಿನ್ನೋ ಸಕ್ಕತ್ತಾಗಿ ಸೈಕ್ ಆಗಿದೆ ಮಾತ್ರ. ಆಮೇಲೆ ಆಲೂಗೆಡ್ಡೆ ಪಲ್ಯನೂ ಅಷ್ಟೇ, ಅಂದ್ರೆ ಲೇಯರ್ ಲೇಯರ್ಗೂ ನಿಮ್ಗೆ ಸಿಗ್ತಾ ಇರತ್ತೆ, ಹಜ್ಕೋಣ ಅವಶ್ಯಕತೆ ಏನಿಲ್ಲ. ಈ ಮಸಾಲೆ ದೋಸೆಲಿ ಏನ್ ಮಾಡ್ಬೇಕು ಅಂದ್ರೆ ಸೆಂಟ್ರಲ್ ಇಂದ ತಿನ್ಕೊಬೇಕು, ಇದು ಆತರ ಅಲ್ಲ, ಲೇಯರ್ ಲೇಯರ್ಗೂ ಹಾಕಿದ್ದಾರೆ. ಸಾಂಬಾರ್ ಜೊತೆ ಒಂದ್ಸರಿ ಟ್ರೈ ಮಾಡೋಣ. ಸಕ್ಕತ್ತಾಗಿದೆ ಗುರು, ಸೀರಿಯಸ್ ಹೇಳ್ಬೇಕು ಅಂದ್ರೆ ಬಿಸಿ. ಬನ್ನಿ ಇದೊಂದು ಬೈಟ್ ತಗೊಂಡು ನೆಕ್ಸ್ಟ್ ಐಟಮ್ಗೆ ಹೋಗೋಣ. ಈಗ ನಾವು ನೆಕ್ಸ್ಟ್ ಬಂದು ಬಡವ್ರ ಬಿರಿಯಾನಿ ಚಿತ್ರಾನ್ನ ತಗೊಂಡಿದೀವಿ ಗುರು, ಟೇಸ್ಟ್ ಮಾಡೋಣ.
ಹುಳಿ ಎಲ್ಲ ಕರೆಕ್ಟ್ ಹಾಕಿದ್ದಾರೆ, ಸಕ್ಕತ್ತಾಗಿದೆ ಮಾತ್ರ. ಚಿತ್ರಾನ್ನ ಹುಳಿ ದೋಸೆ ಏನೋ ಒಂಥರ ಟೇಸ್ಟ್ ಗುರು. ಏನೋ ಬೈಟ್ ತಗೊಳೋಣ. ಚಟ್ನಿ ಕೊಡಿದ್ರಲ್ವಾ, ಚಟ್ನಿ ಒಂಚೂರು ಕಲ್ಸ್ಕೊಂತ ಇದೀವಿ, ತಿನ್ನೋಣ. ಆಕ್ಚುಲಿ ನಾನು ರೈಸ್ ಚಟ್ನಿ ಕಲ್ಸ್ಕೊಂಡು ಚೆನ್ನಾಗಿರಲ್ಲ, ಇದು ಸಖತ್ತಾಗಿದೆ. ವಡೆ ಒಂಚೂರು ಚಟ್ನಿ ಎಲ್ಲ ಕಲ್ಸ್ಕೊಂಡು ಒಂದು ಬೈಟ್ ತಗೊಳೋಣ, ಹೆಂಗಿರುತ್ತೆ ಅಂತ ಟ್ರೈ ಮಾಡೋಣ. ಸಖತ್ತಾಗಿ ಬಂದಿದೆ. ಇದೆಲ್ಲ ಫಿನಿಶ್ ಮಾಡ್ಬಿಟ್ಟು ಅಂಗಡಿ ಮಾಲೀಕರಿದ್ದಾರೆ, ಅವ್ರು ಮಾತಾಡ್ಸ್ಬಿಟ್ಟು ಈ ವಿಡಿಯೋಗೆ ಒಂದು ಪೊಲೀಸ್ ಸ್ಟಾಪ್ ಇಡೋಣ ಬನ್ನಿ. ಕೊನೆ ಹಂತದಲ್ಲಿ ಇದೀವಿ ಸ್ನೇಹಿತರೆ, ಬನ್ನಿ ಈ ಹೋಟ್ಲು ಮಾಲೀಕರನ್ನ ಮಾತಾಡ್ಸೋಣ. ಸರ್, ತಮ್ಮ ಹೆಸರು ಏನ್ ಹೇಳಿ?
ಲಕ್ಷ್ಮೀಕಾಂತ್ ಅಂತ. ಲಕ್ಷ್ಮೀಕಾಂತ್.
ಲಕ್ಷ್ಮೀಕಾಂತ್ ಸರ್, ಈ ಫಾಸ್ಟ್ ಫುಡ್ ಇಡಬೇಕು ಅಂತ ನಿಮ್ಗೆ ಯಾವ ತರ ಫೀಲ್ ಆಯ್ತು? ಅದ್ರಲ್ಲಿ ಇಲ್ಲೇ ಇಡಬೇಕು ಅಂತ ಏನ್ ಕಾಣಿಸ್ತು ಅಂತ ನಮ್ಗೆ ತಿಳಿಸ್ಕೊಡ್ತೀರಾ?
ಏನಿಲ್ಲ, ಇಲ್ಲಿ ನಮ್ಮ ಮಾವರು ಮಾಡಿದ್ರು, ಅವರು ಮಾಡ್ತಾ ಇದ್ರು, ಅವ್ರ ಕೈಲಿ ಆಗ್ಲಿಲ್ಲ ಮಾಡಕ್ಕೆ.
ಹಾ ಹಾ
ನಾವು ಮೇಂಟೈನ್ ಮಾಡ್ತಾ ಇದೀವಿ. ಇಲ್ಲೆಲ್ಲ ಜನಗಳು ಬಂದು ಚೆನ್ನಾಗಿ ಊಟ ಚೆನ್ನಾಗೈತೆ ಅಂತ ಹೇಳಿದ್ಕೆ ಒಳ್ಳೆ ನುರಿತ ಭಟ್ರು ಎಲ್ಲ ಆಲ್ರೌಂಡ್ ಭಟ್ರುಗಳು ಇದಾರೆ ಎಲ್ಲ ನಮ್ಮ ಹತ್ರ.
ಹಾ ಹಾ
ಆಲ್ರೌಂಡ್ ಭಟ್ರು ಇಟ್ಕೊಂಡು ಎಲ್ಲ ಚೆನ್ನಾಗಿ ಮಾಡ್ತಾ ಇದೀವಿ. ಎಲ್ಲರೂ ರೆಸ್ಪಾನ್ಸ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಊಟ ಚೆನ್ನಾಗಿದೆ ಅಂತ ಹೇಳ್ತಾ ಇದಾರೆ.
ಹಾ
ಆದ್ರಿಂದ ನಾವು ಇಷ್ಟ ಆಯ್ತು ಮಾಡ್ತಾ ಇದೀವಿ.
ಅಣ್ಣ, ಇಲ್ಲ ಒಬ್ಬ ಹುಡುಗನೋ ಇಲ್ಲ ಒಬ್ಬ ವ್ಯಕ್ತಿ ಬಂದು ಇಲ್ಲೇ ಯಾಕೆ ಊಟ ಮಾಡ್ಬೇಕು ಅಂತ ತಿಳಿಸ್ಕೊಡ್ತೀರಾ? ನಾಷ್ಟ ಆಗ್ಲಿ ಊಟ ಆಗ್ಲಿ ಇಲ್ಲೇ ಬಂದ್ ಯಾಕೆ ಮಾಡ್ಬೇಕು ಅಂತ ತಿಳಿಸ್ಕೊಡ್ತೀರಾ?
ತುಂಬಾ ಟೇಸ್ಟ್ ಚೆನ್ನಾಗಿದೆ ಕೊಡ್ತಾ ಇರೋದಕ್ಕೆ ಬಂದ್ಬಿಟ್ಟು ಎಲ್ಲರೂ ಇಲ್ಲೇ ಬಂದು ತಿಂತಾ ಇದಾರೆ.
ಹಾ.
ಮತ್ತೆ ಇಲ್ಲಿ ಬಂದು ಊಟ ಮಾಡೋರ್ನ ಬೇಕಾದ್ರೆ ನೀವು ತಿಳ್ಕೊಂಡಂಗಿದ್ರೆ ನೀವು ತಿಳ್ಕೊಂಬೋದು.
ಅದಾದ್ಮೇಲೆ ಅಣ್ಣ, ಇದು ಎಷ್ಟು ರೂಪಾಯಿಂದ ಎಲ್ಲಿವರೆಗೂ ಪ್ರೈಸ್ ಇಂದ ನಮ್ಗೆ ತಿಳಿಸ್ಕೊಡ್ತೀರಾ? ಅಂದ್ರೆ ಎಷ್ಟಿಗೆ ಸ್ಟಾರ್ಟ್ ಆಗಿ ಎಲ್ಲಿಗೆ ಎಂಡ್ ಆಗುತ್ತೆ ಅಂತ?
ನಾವು ಐದು ರೂಪಾಯಿಗೆ ಒಂದು ವಡೆ ಕೊಡ್ತೀವಿ.
ಹಾ.
ಹಾಫ್ ರೈಸ್ ಇಪ್ಪತ್ತು ರೂಪಾಯಿ, ಫುಲ್ ರೈಸ್ ಮೂವತ್ತು ರೂಪಾಯಿ. ಮೂವತ್ತು ರೂಪಾಯಿ ತಿಂದು ಹೊಟ್ಟೆ ತುಂಬಾ ಊಟ ಮಾಡಿ ಹೊಡ್ತಾರೆ. ನಲವತ್ತು ರೂಪಾಯಿ ಹೊಟ್ಟೆ ತುಂಬಿಸ್ಕೊಂತಾರೆ ಎಲ್ಲ.
ಅಂದ್ರೆ ಏನೇ ತಗೊಂಡ್ರು ಲಾಸ್ಟ್ ನಲ್ವತ್ತು ರೂಪಾಯಿ ಲಾಸ್ಟ್,
ನಲವತ್ತರಿಂದ ಐವತ್ತು ರೂಪಾಯಿ, ಐವತ್ತು ರೂಪಾಯಿ ಫುಲ್ ಊಟ.
ಐವತ್ತು ರೂಪಾಯಿ ಲಾಸ್ಟ್ ಫುಲ್ ಊಟ ಮಧ್ಯಾಹ್ನದಲ್ಲ.
ಹಾ ಹಾ ಮಧ್ಯಾಹ್ನ.
ಆಮೇಲೆ ಅಣ್ಣ, ಕೇಳ್ಪಟ್ಟೆ ನೀವು ಕ್ಯಾಂಟೀನ್ ನಡೆಸ್ತೀರಂತೆ, ಹೌದಾ?
ಹೌದು, ಕ್ಯಾಂಟ್ರಿಂಗ್ ಎಲ್ಲ ಮಾಡ್ಕೊಡ್ತೀವಿ. ಎಲ್ಲ ಬರ್ತಡೇ ಪಾರ್ಟಿಗಳಿಗೆ ಮತ್ತೆ ಎಲ್ಲ ಫಂಕ್ಷನ್ಗಳೆಲ್ಲ ಕ್ಯಾಂಟ್ರಿಂಗ್ ಮಾಡ್ಕೊಡ್ತೀವಿ.
ಹಾ ಹಾ
ಫುಲ್ ವೆಜ್ ಐಟಮ್ ಏನ್ ಐಟಮ್ ಕೊಟ್ರು ಕ್ಯಾಟ್ರಿಂಗ್ ಮಾಡ್ಕೊಡ್ತೀವಿ.
ಅದನ್ನ ನಿಮ್ ನಂಬರ್ ಅಲ್ಲಿ ತಿಳಿಸ್ಕೊಡ್ಬೋದಾ?
ಹಾ, ತಿಳಿಸ್ಕೊಡ್ತೀವಿ.
ನಿಧಾನ ಕೇಳಿ.
Nine zero three six triple two seven one nine.
ಹಾ ಹಾ ಇನ್ನೊಂದು ಹೇಳ್ತೀರಾ repeat?
Nine zero three six triple two seven one nine.
Canteen ಯಾರನ್ನ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ ಇದನ್ನ ನಂಬರ್. ಎರಡ್ ಸತಿ ಹೇಳಿದ್ರೆ ದಯವಿಟ್ಟು ನೋಟ್ ಮಾಡ್ಕೊಂಡು ನೋಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಅಣ್ಣ, S L V fast food location ನಮ್ಗೆ ತಿಳಿಸ್ಕೊಡ್ತೀರಾ?
ಹಾ, ಇದು ಸರೋಜಿನಿ ಹಾಸ್ಪಿಟಲ್ ಆಪೋಸಿಟ್, ರುಕ್ಮಿಣಿ ನಗರ.
ಹಾ
ಎಂಟನೇ ಮೈಲಿಂದ ಒಂದು ಫೈವ್ ಮಿನಿಟ್ಸ್ ಅಷ್ಟೇ. ವಾಕಬಲ್ ಬಂದ್ರು ಬರ್ಬೋದು.
ಹಾ
ಇದು Sarojini hospital, Rukmini Nagar,
opposite Saranya hospital opposite, school near
opposite Rukmini Nagar, church school near church school ರೋಡಲ್ಲೇ ಇದೆ.
ಹಾ ನೋಡಿದ್ರೆ ಸ್ನೇಹಿತರೆ, ನಾನು ತುಂಬಾ ಇಷ್ಟಪಡ್ತಿದ್ದೆ. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಹೀಗೆ ಬೆಳೆಸಿ ಅಂತ ಕೇಳ್ಕೊಂತೀನಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.